ನಾನು ಮಾಡ್ತಕ್ಕಂತಹ ನನ್ನ ಡೈಜೆಷನ್ ಅಂದ್ರೆ ನನ್ನ ದೇಹದ ಡೈಜೆಷನ್ ಬಗ್ಗೆ ಹೇಳ್ತಾ ಇಲ್ಲ ನಾನು. ಏನು ಅಂತಂದ ಹೇಳಿದ್ರೆ, ನಾನು ಹೇಳ್ತಕ್ಕಂತಹ, ನಾನು ಡಿಸ್ಕಷನ್ ಮಾಡ್ತಕ್ಕಂತಹ ಜೀರ್ಣಾಂಗ ವ್ಯವಸ್ಥೆ ಒಂದೇ ದಿನದಲ್ಲಿ ಮುಗಿತಕ್ಕಂಥದ್ದಲ್ಲ. It takes 1 or 2 days. So ಇವತ್ತು ತಿಂತೀನಿ, 2 ದಿವಸ ಬಿಟ್ಟು ಏನ್ ಮಾಡ್ತೀನಿ ಅಂತಂದ್ ಹೇಳಿದ್ರೆ ಡೈಜೆಷನ್ ಅನ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ, what ma'am, ಇವತ್ತು ತಿಂದು 2 ದಿವಸ ಆದ್ಮೇಲೆ ಡೈಜೆಷನ್ ಆಗುತ್ತಾ? ಹೋಲ್ಡ್ ಅಲ್ಲಿ ಇಟ್ಟಿರ್ತೀನಿ. ಯಾಕಂತಂದ್ ಹೇಳಿದ್ರೆ ಒನ್ ಬೈ ಒನ್ ಏನ್ ಮಾಡ್ಬೇಕು ಅಂತಂತ ಹೇಳಿದ್ರೆ ಎವ್ರಿ ಆರ್ಗನ್ಸ್ ಗಳನ್ನ, ಪ್ರತಿ ಅಂಗಗಳನ್ನ ಡಿಸ್ಕಷನ್ ಮಾಡ್ಬೇಕು. ಹೀಗಾಗಿ ನಿಮ್ಮ ಡೈಜೆಷನ್ ಆಗ್ಲಿ, ಮಧ್ಯಾಹ್ನ ಊಟ ಆಗಿದೆ, ಸೊ ಈವ್ನಿಂಗ್ ವರ್ಗ ಆಗ್ಲಿ, 3 to 4 hours ಅಲ್ಲಿ ನಿಮ್ಮ ಡೈಜೆಷನ್ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಸೊ ಡೈಜೆಷನ್ ಅನ್ನ ಬಿಗಿನ್ ಮಾಡೋಣ ಅಂತ ಹೇಳ್ತಾ, what is digestion? ಯಾವುದಕ್ಕೆ ನಾವು ಜೀರ್ಣವಾಗುವಂಥದ್ದು? ವೆದರ್ it is ಇದು ಒಂದು ಕಾರ್ಬೋಹೈಡ್ರೇಟಾ, ಪ್ರೋಟೀನ್ ಅಥವಾ ಫ್ಯಾಟಾ ಅಥವಾ ಏನು ಅಂತಂತ ಹೇಳಂದ್ರೆ ಯಾವ ಪ್ರಕಾರದ್ದು ಅಂತಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ ಉಪ್ಪಿಟ್ಟು ಕಾರ್ಬೋಹೈಡ್ರೇಟ್ ಆಗಿರಬಹುದು. ಅದಕ್ಕೂ ಒಂದು ಎಕ್ಸಾಂಪಲ್ ತಗೊಳ್ಳೋಣ ಹಂಗೆ ಅಂತ ಹೇಳಿ ತಿಳ್ಕೊಳ್ಳೋಣ, ಹೌದಾ? ಉಪ್ಪಿಟ್ಟು ತಿಂದಾದ್ಮೇಲೆ ಏನ್ ಆಯ್ತ್ರಿ? ಡೈಜೆಷನ್ ಆಯ್ತ್ರಿ ಮ್ಯಾಮ್. ಹೌದು, ಡೈಜೆಷನ್ ಆಯ್ತು, ಅಡ್ಡಿಲ್ಲ. ಏನ್ ತಿಂದಿರ್ತಕ್ಕಂಥದ್ದು ಅಂತಂದ್ ಹೇಳಿದ್ರೆ ಕಾರ್ಬೋಹೈಡ್ರೇಟ್ ಫಾರ್ಮೆಟ್ ಅಲ್ಲಿ ತಿಂದಿರ್ತಕ್ಕಂಥದ್ದು. Yes, agree, it's a carbohydrate. ಎರಡದ್ರಲ್ಲೂ ಬರೀತೀನಿ, ಕನ್ವಿನಿಯಂಟ್ ನಿಮ್ಗೆ ಯಾವ್ದಾಗುತ್ತೆ ಬರ್ಕೋರಿ. ಹೌದು, ಕಾರ್ಬೋಹೈಡ್ರೇಟ್ ಆಹಾರ ಪದಾರ್ಥಗಳನ್ನು ತಿಂತೀರಿ ನೀವು. ಎಸ್ ಮ್ಯಾಮ್, ಕಾರ್ಬೋಹೈಡ್ರೇಟ್ ತಿಂದಿರ್ತಕ್ಕಂಥದ್ದು. ಇಲ್ಲ ಮ್ಯಾಮ್, ನಾನು ಬೆಳಗ್ಗೆ ಬೆಳಕು ಮತ್ತು ಕ್ಲೋರೋಫಿಲ್ ನ ಬೆಳಕ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಾಗಿರ್ತಕ್ಕಂಥದ್ದು ಅಂತಂತ ಹೇಳಿದ್ರೆ ಇವೆಲ್ಲ ಬಯೋಕೆಟಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದೆ. ನಾನು ಏನ್ ಮಾಡಿದೆ ಅಂದ್ರೆ ಕಾರ್ಬೋಹೈಡ್ರೇಟ್ ಅನ್ನ ತಿನ್ ಶುಗರ್ ಆಗಿ ಕನ್ವರ್ಟ್ ಆಕತಿ, ಎಲ್ಲಿ ಪ್ರೋಟೀನ್ ಅಮೈನೋ ಆಸಿಡ್ ಆಗಿ ಕನ್ವರ್ಟ್ ಆಕತಿ, ಎಲ್ಲಿ ಫ್ಯಾಟು ಫ್ಯಾಟಿ ಆಸಿಡ್ ಆಗಿ ಕನ್ವರ್ಟ್ ಆಕತಿ. ಆವಾಗ ಮಾತ್ರ ನಮ್ಮ ದೇಹಕ್ಕೆ ಎನರ್ಜಿ ಸಿಗ್ತೈತಿ, ಶಕ್ತಿ ಸಿಗ್ತೈತಿ. ಮ್ಯಾಮ್ ಹಂಗಂದ್ರೆ ವಿಟಮಿನ್ ಇಂದ ಶಕ್ತಿ ಸಿಗುದಿಲ್ಲ. Yes, no energy from vitamins. Vitamins ಇಂದ ಏನ್ ಸಿಗುದಿಲ್ಲ? ಎನರ್ಜಿ ಸಿಗುದಿಲ್ಲ, ನೋ ಎನರ್ಜಿ. ಮಿನರಲ್ಸ್ ಇಂದ ನೋ ಎನರ್ಜಿ. ವಾಟರ್ ಇಂದ ಎಲ್ಲಿ ಕೇಳ್ರಿ, ಒಂದ್ ಹೇಳ್ತೀನಿ, ವಾಟರ್ ಇಂದ ಏನಾದ್ರೂ ಎನರ್ಜಿ ಸಿಗುದಿತ್ತು ಅಂತಂದ್ ಹೇಳಂದ್ರ, ಶಕ್ತಿ ಸಿಗುದಿತ್ತು ಅಂದ್ರ ಮಮ್ಮಿ ದಿನ 10-10 ಲೀಟರ್ ನೀರ ಕುಡಿಸ್ತಿದ್ಲು, ಅಡಿಗಿನ ಮಾಡ್ತಿದ್ದಿಲ್ಲ. ನೀರ್ ಕುಡಿ ಬದುಕ್, ನೀರ್ ಕುಡಿ ಬದುಕ್, ಹೌದಿಲ್ಲ? ಈ ಒಂದ್ ಅರ್ಥ ಮಾಡ್ಕೊರಿ, ವಿಟಮಿನ್ಸು, ಮಿನರಲ್ಸು, ವಾಟರು, ಫೈಬರ್ ಇಂದ ನಮಗೆ ಎನರ್ಜಿ ಸಿಗುದಿಲ್ಲ. ಯಾಕೆ?